20 ಸಣ್ಣ ಸಣ್ಣ ಮೈಕ್ರೋ finance ಕಂಪ್ನಿಗಳು, ಬ್ಯಾಂಕ್ಗಳು ಇವತ್ತು ಇಂಥ ಇದು ಹೊಳಲು ಗ್ರಾಮ ಒಂದು ಅಷ್ಟೇ, ಈ ಥರ ಸಾವಿರಾರು ಹಳ್ಳಿಗಳನ್ನು ಆವರಿಸ್ಕೊಂಡ್ಬಿಟ್ಟಿದ್ದಾವೆ. ಇವತ್ತು ನಾನಿಲ್ಲಿ ಬರೋ ಉದ್ದೇಶ ಏನಂತಂದರೆ, ಈ ಒಂದು ಮುಗ್ಧ ಹೆಣ್ಣುಮಗಳು ಕೆಂಪಮ್ಮ ಅಂತ ಈ ತಂಗಿದು ಸಾವು. ಈ ತಾಯಿ ಭಾಳ ಮುಗ್ಧೆ, ಮಕ್ಕಳು ಇಲ್ಲ, ಅಂಗನವಾಡಿಯಲ್ಲಿ ಹೆಲ್ಪರು. ಅವಳು ಮುಗ್ಧತೆನ ಉಪಯೋಗ ಮಾಡಿಕೊಂಡು ಶ್ಯೂರಿಟಿ ಹಾಕಿದಾಳೆ. ಇದೇ ಮೈಕ್ರೋ finance ಅವ್ರಿಗೆ ಶ್ಯೂರಿಟಿ ಹಾಕಿದವಳಿಗೆ ಅವಳೇನು ಮಾಡಿದಾಳೆ, ದುಡ್ಡು ತಗೊಂಡು ಇವಾಗ ಅವಳು ಊರು ಬಿಟ್ಟೇ ಹೊರ್ಟೋಗ್ಬಿಟ್ಟಿದ್ದಾಳೆ. ಈ ಮೈಕ್ರೋ ಫೈನಾನ್ಸ್ಗಳವ್ರು ಏನು ಮಾಡವ್ರೆ, ಅವ್ರು ಇಷ್ಟೊತ್ತಾದ್ಮೇಲೆ ಬರ್ತಾರಂತೆ ಊರುಗಳಿಗೆ, ಬಂದು ರಾತ್ರಿ 10 ಆಗಲಿ 11 ಆಗಲಿ ಬಂದು ವಸೂಲಿ ಮಾಡೋದು. ಆಮೇಲೆ ಈ ಸಂಘದಲ್ಲಿ 10 ಜನ ಇರ್ತಾರಲ್ಲ, ಆ ಹೆಣ್ಮಗಳು ತಗೊಂಡ್ರೆ ಆ ಸಂಘದಲ್ಲಿ ಇನ್ನೊಂದಷ್ಟು ಜನ ಇರ್ತಾರಲ್ಲ, ಅವರು ಸಹ ನಿನ್ನ ದುಡ್ಡು ಕಟ್ಟು, ನಿನ್ನ ದುಡ್ಡು ಕಟ್ಟು ಅಂತ ಬೆನ್ನಿಂದೆ ಬೀಳೋದು. ಈ ತಾಯಿ ದುಡ್ಡು ತಗೊಂಡಿಲ್ಲ, ಮುಗ್ಧ ಹೆಣ್ಮಗಳು, ಏನೂ ಗೊತ್ತಿಲ್ಲ, ಶ್ಯೂರಿಟಿ ಹಾಕಿರೋದಷ್ಟೇ. ಶ್ಯೂರಿಟಿ ಹಾಕಿದ್ಮೇಲೆ ಅವಳು ಊರು ಬಿಟ್ಟು ಹೊಟ್ಟೋದ್ಲು. ಇವಳು ಸತ್ತೋದ್ರೆ ಇನ್ಶೂರೆನ್ಸ್ ಮಾಡ್ಕೊಂಡಿರ್ತಾರಂತೆ ಆ ಕಂಪ್ನಿಯವರು. ಇವರೆಲ್ಲ ನಂಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು, ಫಸ್ಟೇ ದುಡ್ಡು ಕೊಡಬೇಕಾದ್ರೆ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ಬಿಡ್ತಾರಂತೆ. ದುಡ್ಡು ಕಟ್ಟಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಅವರೇ ಹೇಳ್ತಾರಂತೆ, ನೀನು ಸತ್ರೆ ನಂಗೆ ದುಡ್ಡು ಬರುತ್ತೆ, ನೀನು ಸತ್ರೆ ನಂಗೆ ದುಡ್ಡು ಬರುತ್ತೆ ಅಂತ. ಆ ಥರ ಇವತ್ತು ಎಷ್ಟೋ ಹೆಣ್ಮಕ್ಳು, ಎಷ್ಟೋ ಮಹಿಳೆಯರು ಸಾಲ ಕಟ್ಟಲಾರ್ದೆ ಮಾನ ಮರ್ಯಾದೆಗೆ ಅಂಜಿ ಜೀವಗಳನ್ನ ಕಳ್ಕೊಂಡಿದ್ದಾರೆ. ಅದರಲ್ಲೂ ಇದೊಂದು ಮಗಳು.
ಮಳವಳ್ಳಿಲಿ ಒಂದು
ಈಗ ರೀಸೆಂಟಾಗಿ ಮಳವಳ್ಳಿಯಲ್ಲೂ ಸಹ ಒಂದು ಇದೇ ಥರ ಪ್ರಕರಣ, ಸತ್ತೋದ್ಲು ಮೊನ್ನೆ ಒಂದು ಹೆಣ್ಮಗಳು. ಈ ಮೈಕ್ರೋ finance ಅವ್ರನ್ನ ಫಸ್ಟು ನಾನು ಇದನ್ನು, ಈ ಇಷ್ಟೊಂದು ಸಾವುಗಳಾಗ್ತಾ ಇದೆ ಮತ್ತು ಮುಗ್ಧ ಹೆಣ್ಣು ಮಕ್ಕಳನ್ನು ಮನಸ್ಸನ್ನು finance ಕಂಪನಿಯವರು ಈ ಕಿರುಕುಳ ಮಾಡೋದನ್ನು ಬಿಡಿ. ಆಮೇಲೆ ನಾನು ಹೇಳೋದು, ನಮ್ಮ ಪೊಲೀಸ್ ಇಲಾಖೆ ಇದೆಯಲ್ಲ,
ಮೇಡಮ್
ಪೊಲೀಸ್ ಎಲ್ಲಿದ್ದೀರಾ ನೀವು?
ಅದ್ರ ಜೊತೆಗೆ ಇನ್ನೊಂದು ಬಹುಮುಖ್ಯ ಬನ್ನಿ ಸುರೇಖಾ madam.
ಒಂದು ನಿಮಿಷ ಅಮ್ಮ, ಬಾಮ್ಮ ಇಲ್ಲಿ. First of all finance, micro finance ಅವ್ರು ಮಾಡ್ತಾ ಇರೋ ರೀತಿ ತಪ್ಪಿದೆ, ಆಯಿತಾ? ಅವ್ರೆ ಒಂದು ತಾಯಿ 4-5 ಕಡೆ ಸಾಲ ಹೆಂಗ್ ತಗೊಳ್ತಾಳೆ, ಹೆಂಗ್ ಕೊಡ್ತಾ ಇದ್ದಾರೆ ಇವರು ಮೈಕ್ರೋ finance ಅವರು? ಆಮೇಲೆ ಅವ್ರಿಗೆ ಎಷ್ಟು ಗಳಿಸ್ತಾರೆ ಆ ಲಿಮಿಟಲ್ಲಿ ನಾವು ಸಾಲ ಕೊಡಬೇಕು. ಅವ್ರು ಗಳಿಸ್ತಾ ಇರೋದು ಕಡಿಮೆ, ಇವ್ರು ಕೊಡ್ತಾ ಇರೋದು ಹೇಗೆ? ನಾನು ನಿಮಗೆ ಲೋಕಲ್ ಪೊಲೀಸ್ ಸ್ಟೇಷನ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಮೈಕ್ರೋ ಫೈನಾನ್ಸ್ಗಳ ಹಾವಳಿ ನಿಲ್ಲಬೇಕು.
ಅದು ನಿಮ್ಮ ಕೈಯಲ್ಲಿದೆ. ಯಾವುದೇ ಜೀವ ಹೋಗಿ ಕೂಡ್ದು. ಆಮೇಲೆ ನೀವೆಲ್ಲ ಹೆಣ್ಮಕ್ಳು ಹೆದರ್ಕೋಬೇಡಿ, ಧೈರ್ಯವಾಗಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಯಾರೇ ಮೈಕ್ರೋ finance ಅವ್ನು ಬರಲಿ,
ಹೌದು ಮೇಡಮ್, ಎದುರ್ಕೊಂಡು ಯಾರು ಬಂದಿಲ್ಲ ಮೇಡಮ್ ಇದುವರೆಗೆ.
ಊರ್ ಒಳಗಡೆ ಎಂಟ್ರಿ ಹಾಕ್ಕೂಡ್ದು. ನೀವು ಊರವರೆಲ್ಲ ಒಂದಾದ್ರೆ ಯಾರು ಒಳಗ್ ಬರಕ್ ಸಾಧ್ಯ ಇಲ್ಲ.
ಯಾವ ಏಜೆಂಟು ಬರಲ್ಲ.
ಯಾವ ಏಜೆಂಟ್ ಹೆಂಗ್ ಬರ್ತಾನೆ ನಮ್ಮ ಊರೊಳಗಡೆ? ನಮ್ಮ ಮನೆ ಒಳಗೆ, ನಮ್ಮ ಊರೊಳಗೆ ನೀವೆಲ್ಲ ಒಂದಾಗಬೇಕು. ಅರ್ಧ ಜನ ಅವಳು ಸಾಯ್ಲಿ ಅಂತ, ಅರ್ಧ ಜನ ಇವಳು ನಿಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತಂದ್ರೆ ಏನೂ ಮಾಡೋಕ್ಕಾಗಲ್ಲ. ಆದ್ರೂ ನಾನು ಹೇಳ್ತಾ ಇದ್ದೀನಿ,
ಇಷ್ಟು ದಿವಸ ಯಾರು ಬಂದಿದ್ರ ಕೇಳಿ ಮೇಡಮ್, ಇದ್ರ ಬಗ್ಗೆ ಯಾರು ಬಂದಿಲ್ಲ.
ನಾನು ಅಲ್ಲ ಸುನೀತಾ, ನಾನು ಈಗ ಹಿಂಗೆ ಹೇಳ್ತಾ ಇದ್ದೀನಮ್ಮ. ಈಗ ಆಲ್ರೆಡಿ ಒಂದು ಹೆಣ್ಮಗಳು, ಮುಗ್ಧ ಹೆಣ್ಮಗಳು ಸತ್ತಿರೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವ ಮೈಕ್ರೋ finance ಏಜೆಂಟು ಬರ್ಕೂಡ್ದು. ಏನಾದರೂ ಮಾಡ್ಕೊಳಂಗಿದ್ರೆ ನೀವು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ನ್ಯಾಯಯುತವಾಗಿ ಇದ್ರೆ ಮಾಡಲಿ, ಇಲ್ಲದೆ ಇದ್ರೆ ಕೋರ್ಟಲ್ಲಿ ಹೋಗಿ ಫೈಟ್ ಮಾಡ್ಕೊಳ್ಳಿ.
ಕೇಳಿ
ತಲೆ ಕೆಡಿಸ್ಕೋಬೇಡಿ ನೀವು, ಅರ್ಥ ಆಯ್ತಾ?
ಅಷ್ಟೇ.
ಯಾವುದೇ ಸಾವು ನೋವಿಗೆ ನೀವು ಎಡೆ ಕೊಡಬಾರ್ದು. ನಿಮಗೆ ಮಕ್ಕಳಿದಾವೆ, ಧೈರ್ಯವಾಗಿ ಫೇಸ್ ಮಾಡಬೇಕು, ಗೊತ್ತಾಯ್ತಾ?
ಧೈರ್ಯವಾಗಿ ಫೇಸ್ ಮಾಡ್ಬೇಕಷ್ಟೇ.
ಅವ್ರು ಮಾಡ್ತಾ ಇರೋದು ವಸೂಲಿ, ಅವ್ರು ಮಾಡ್ತಾ ಇರೋದು ಒಂದು ದಂಧೆ, ದಂಧೆ ಇದು,
ದಂಧೆ ಮೇಡಮ್ ಅದು ಅಷ್ಟೇ. ಇರಮ್ಮ, ಆಯ್ತು.
ಇದು ದಂಧೆ, ಗೊತ್ತಾಯ್ತಾ? ಇದು ಬ್ಯಾಂಕ್ ತರ. ಈಗ ನಾನು ಒಂದ್ ತಿಂಗಳದ್ ಕೊಟ್ಟಿಲ್ಲ ಅಂತಂದ್ರೆ ಇನ್ನೊಂದ್ ತಿಂಗಳಿಗೆ ಅದಕ್ಕೊಂಚೂರು ಬಡ್ಡಿ ಹಾಕಿ ನಮಗ್ ಹಾಕಿರ್ತಾರೆ, ಆಯ್ತಾ? ನಮ್ಮ ಮನೆಗ್ ಬಂದ್ ನಮಗ್ ಕತ್ತಿಸ್ಕೋತಾರ, ಇಡೀ ರಾತ್ರಿ ಕೂತ್ಕೊಳ್ಳೋದಿಲ್ಲ.
ಯಾರು ಮಾಡಲ್ಲ.
ಅದು ಮತ್ತೆ ನನಗೆ ನೋಡ್ರಿ, ಜನ ಮುಗ್ಧ, ಜನರು ಮುಗ್ಧರು. ಆ ಮುಗ್ಧತೆನ ನೀವು ಒಂದು ಅವಕಾಶ ತರ ಇಟ್ಕೊಂಡ್ಬಿಟ್ಟು ಅವ್ರಿಗೆ ಒಂದಲ್ಲ 10 finance ನಿಮ್ಗಳಿಗೆ ಏನೋ ಕಮಿಷನ್ ಸಿಗತ್ತೆ ಅಂತ ಅವ್ರ ಜೀವನ ಬಲಿ ಕೊಡ್ತೀರಲ್ಲ, ಅದ್ ಹೆಂಗ್ ಕೊಡ್ತೀರಾ?
ಮುಂದೆ
ಇದಿಲ್ಗೆ ನಿಲ್ಬೇಕಮ್ಮ ಸುನೀತಾ, ಯಾವುದು ಸಾವು ನೋವು ಹಾಕ್ಕೂಡ್ದು, ಅದು ನಿಮ್ ಜವಾಬ್ದಾರಿ, ಗೊತ್ತಾಯ್ತಮ್ಮ?
ಆಯ್ತು ಮೇಡಮ್, ಆಯ್ತು ಮೇಡಮ್.
ಅದಕ್ಕೆ ಇನ್ನೊಂದು ಮನವಿ.
ನೀವು ಏನಾದ್ರೂ ಬರ್ಬೇಕಮ್ಮ ಸ್ಟೇಷನ್ಸ್ಗೆ ಸಮಸ್ಯೆಗಳು ಬಂದ್ರೆ, ಆಯ್ತಾ?
ನೋಡಿ, ಒಂದು ತಾಯಿ ಇದ್ದಾಳೆ ಅಲ್ಲೂ ಸ್ಟೇಷನ್ ಅಲ್ಲಿ ಅಲ್ವಾ? ನೀವು ಭಯ ಬೀಳ್ಬಾರ್ದಮ್ಮ. ಇನ್ನೊಂದು ತಾಯಿ ಎಲ್ಲೋದ್ಲು, ಅದು ತಂಗಿ
ನೀವು ಎದುರಿಸಿದ್ರಲ್ಲಮ್ಮ, ಯಾರಮ್ಮ ಅವರು?
ಸಣ್ಣಗಿರೋಳು, ಬಾಮ್ಮ ಇಲ್ಲಿ. ಹಾ, ಇಲ್ಲೋಡು, ನೀನು ಈ ಸಾಲ ಮಾಡಕ್ಕೆ ಹೋಗಿ ಇನ್ನೊಂದು 10 ರೂಪಾಯಿ ಬಡ್ಡಿ, ದಿನದ ಬಡ್ಡಿ ಯಾರೋ ಒಂದ್ ಕೊಡೋ. ಹಂಗೆಲ್ಲ ಕಾನೂನು ಪ್ರಕಾರ ಕೊಡ್ಲೇಬಾರ್ದು. 10 ರೂಪಾಯಿ ಅವೆಲ್ಲ ಬಹಳ ಏನಂತಾರೆ, ಕಾನೂನಿಗೆ ವಿರುದ್ಧವಾದಂತ ಕ್ರಮಗಳವೆಲ್ಲ.
ಮೇಡಮ್, ಇವ್ರು ಒಳಗೊಳಗೆ ಇವ್ರೂರೇ ಒಳಗಡೆ ಇಟ್ಕೊಂಡು ಎಲ್ಲ ಈ ಥರ ಆಗ್ತಿದೆ ಮೇಡಮ್. ಯಾರು ಅದು ಬಾಯಿ ಬಿಟ್ಟು ಮಾತಾಡ್ತಾ ಇಲ್ಲ ಮೇಡಮ್, ಅಷ್ಟೇ ಸಮಸ್ಯೆ ಆಗಿರೋದು ಇವಾಗ.
ನಾನು ಇಷ್ಟೇ ಅಮ್ಮ ಹೇಳೋದು, ಇದೆಲ್ಲ ನಿಲ್ಲಿಸ್ಬಿಡಿ.
ಬಡ್ಡಿ ಕೊಡ್ದಾರ ಸಾಯಿ ಅಂತಾರೆ ಮೇಡಮ್ ನಮ್ಗೆ. ನಮ್ಮ ಮಗ 2 ತಿಂಗಳಾಯ್ತು ಊರ್ ಬಿಟ್ಟು.
ಅದೇ ಅಮ್ಮ ನಾನು ಹೇಳ್ತಾ ಇದ್ದೀನಲ್ಲ, ಧೈರ್ಯವಾಗಿ ನೀವು ಇವೆಲ್ಲ ಮಾಡಿದೀರಾ, ಫೇಸ್ ಮಾಡ್ಬೇಕು. ಇವಾಗ ನಿಮ್ ಮುಂದೆನೆ ಇನ್ಸ್ಪೆಕ್ಟರ್ ಇದ್ದಾರೆ, ಗೊತ್ತಾಯ್ತಾ? ಎದ್ರುಕೋಬಾರ್ದು ತಾಯಿ. ಅವ್ರು ಮಾಡ್ತಾ ಇರೋದನ್ನು ಕಾನೂನು ಬಾಹಿರವಾಗಿ ಮಾಡ್ತಾ ಇದ್ದಾರೆ, ಯಾವುದೇ ಒಂದು ಪಾಲಿಸಿ ಪ್ರಕಾರ ಮಾಡ್ತಾ ಇಲ್ಲ. ಸರ್ಕಾರ ಮಹಿಳೆಯರನ್ನ ಸಬಲೀಕರಣ ಮಾಡಬೇಕು, ರಾಜ್ಯ ಮುಂದೆ ತಗೊಂಡೋಗ್ಬೇಕು ಅಂತ ಪ್ರತಿ ಹಂತದಲ್ಲಿ ಅವರಿಗೆ ಇವಾಗ ನಮ್ಮದು 2000 ಕೊಡೋದು, ಗೃಹಲಕ್ಷ್ಮಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಮತ್ತು ನಮ್ಮ ಮನೆಗಳಿಗೆ ಕರೆಂಟ್ ಬೆಳಕು ಫ್ರೀ ಕೊಡೋದಿರೋದು, ಅನ್ನಭಾಗ್ಯ, ಪ್ರತಿಯೊಂದು ನಮ್ಮ ಹಳ್ಳಿಗಾಡಿನ ಮಹಿಳೆಯರು ಚೆನ್ನಾಗಿರ್ಬೇಕು ಅಂತ ಸರ್ಕಾರ ಮಾಡ್ತಾ ಇದೆ. ಅಂಥದ್ರಲ್ಲಿ ನಮ್ಮ ಸರ್ಕಾರ ಈ ಥರ ಊರು ಊರಿಗೆ ಈ ಥರ ಪ್ರಾಣ ತೆಗೆಯುವಂಥ ಮೈಕ್ರೋ ಫೈನಾನ್ಸು ಈ ಮಟ್ಟಕ್ಕೆ ಎಂಟ್ರಿ ಆಗಿರೋದಕ್ಕೆ ನಾವು ಎಲ್ಲೋ ಒಂದು ಕಡೆ ಕಡಿವಾಣ ಹಾಕೋ ಟೈಮು ಭಾಳ ಹತ್ರ, ಅಂದರೆ ಹತ್ರ ಅಲ್ಲ, ಇವತ್ತು ಭಾಳ ಇಂಪಾರ್ಟೆಂಟಾಗಿ ಎಮರ್ಜೆನ್ಸಿಯಾಗಿ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕೋದು ಭಾಳ ಮುಖ್ಯ. RBI ಬ್ಯಾಂಕಿನ ಪ್ರಕಾರ ಯಾವ ಥರ ರೂಲ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ ಅದೇ ಥರನೇ ಎಲ್ರಿಗೂ ಅಪ್ಲೈ ಆಗಬೇಕು. ಬಟ್ ಇವ್ರು ಯಾವ್ಯಾವ ಥರ ಈ ಥರ ಆಮೇಲೆ ಫೇಕ್ ಅಕೌಂಟ್ಸ್ ಕ್ರಿಯೇಟ್ ಮಾಡ್ತಾರಂತೆ. ಫೇಕ್ ಮಾಡಿದಾಗ ಕಂಪ್ಯೂಟರ್ನಲ್ಲಿ ಯಾವುದು ತೋರ್ಸೋದಿಲ್ಲ. ಅವಾಗ ಏನಾಗ್ತಾರೆ, ಸಾಲಕ್ಕೆ ಇವರು ಅರ್ಹತೆ ಇದೆ ಅಂತ ಒಂದಕ್ಕೆರಡು ಸಾಲ. ಇದು ತಡೆಗಟ್ಟಬೇಕು. ನಾನು ಮುಖ್ಯಮಂತ್ರಿಗಳ ಮುಖ್ಯ ಕಾರ್ಯದರ್ಶಿ ಒಬ್ಬರು ಮಹಿಳೆನೇ ಆಗಿರೋದ್ರಿಂದ ನೀವು ಕೊಟ್ಟಿರುವಂಥ ಲೆಟ್ರು ಮನವಿ ಅದನ್ನು ನಾನು ತಗೊಂಡು ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತೀನಿ. ನಂತರ ಮುಖ್ಯಮಂತ್ರಿಗಳ ಗಮನಕ್ಕೂ ಸಹ ತೊಗೊಂಬರ್ತೀನಿ. ಇದು ಒಂದು ಹಳ್ಳಿ ಅಲ್ಲ, ಕರ್ನಾಟಕದ ಹಳ್ಳಿ ಹಳ್ಳಿಗೆ ಹಬ್ಬಿದೆ. ಮುಂದಿನ ಪೀಳಿಗೆ ಈ ಮಹಿಳೆಯರನ್ನು ನಾವು ಕಾಪಾಡಲಿಲ್ಲ ಅಂದರೆ ಅವ್ರ ಮನೆ, ಮಕ್ಕಳು, ಗಂಡ, ಅವ್ರ ತಾಯಿ, ತಂದೆ, ಅತ್ತೆ, ಮಾವ ಪ್ರತಿಯೊಬ್ಬರಿಗೂ ರೋಡಿಗೆ ಬರುವಂಥ ದಿನಗಳು ಭಾಳ ದೂರ ಉಳಿದಿಲ್ಲ. ಸರ್ಕಾರ ಅವ್ರನ್ನ ಸಬಲೀಕರಣ ಮಾಡೋಕ್ಕೆ ನೀವು ತಗೊಳ್ತಾ ಇರೋ ಕಷ್ಟ, ನೀವು ಖರ್ಚು ಮಾಡ್ತಾ ಇರೋ ದುಡ್ಡು, ಅದರ ಪರ್ಯಾಯವಾಗಿ ಅದ್ರ ವಿರುದ್ಧವಾಗಿ ನಡೀತಾ ಇರೋ ಮೈಕ್ರೋ ಫೈನಾನ್ಸ್ನ ಹಾವಳಿ, ಅದರಿಂದ ಆಗ್ತಾ ಇರೋ ಹತ್ಯೆ, ನೇಣಕ್ಕೆ ಶರಣಾಗ್ತಾ ಇರೋ ಹೆಣ್ಮಕ್ಳ ನಂಬರು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇದು ಭಾಳ ಆಘಾತಕಾರಿ ವಿಷಯ. ನಾನು ಖಂಡಿತವಾಗ್ಲೂ ಇದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಬರ್ತೇನೆ. ಮುಂದಿನ ದಿನಗಳಲ್ಲಿ ಇದು ಯಾವ ಥರ ಸರ್ಕಾರ ಒಂದು ಕ್ರಮವನ್ನು ತಗೋಬೇಕು ಅನ್ನೋದನ್ನು ನಾನು ಅವ್ರ ಜೊತೆಯಲ್ಲಿ ನಿಂತ್ಕೊಂಡು ಇದಕ್ಕೆ ಯಾವುದಾದ್ರೂ ಒಂದು ಪರಿಹಾರ ಕೊಡುವಂತೆ ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಳ್ತೇನಮ್ಮ.
ಸದ್ಯಕ್ಕೆ finance ಕಂಪ್ನಿಯವ್ರಿಗೆ ಯಾವ್ದಾದ್ರು ಒಂದು ಎಚ್ಚರಿಕೆ ಮಾತು ಹೇಳ್ಬೇಕು ಮೇಡಮ್.
ಆಮೇಲೆ.